ಬಂಧುಗಳೇ ನಮಸ್ಕಾರ. ರಸ್ತೆ ಬದಿಯಲ್ಲಿ ಫುಟ್ಪಾತ್ಗಳಲ್ಲಿ ನಡೆದುಕೊಂಡು ಹೋಗುವಾಗ ದಯವಿಟ್ಟು ಮೈಯೆಲ್ಲ ಕಣ್ಣಿರಲಿ, ಎಚ್ಚರವಿರಲಿ. ನೋಡ್ರಿ, ತನ್ನ ತಪ್ಪು ಏನು ಇಲ್ಲದಿದ್ರೂ ಇತರರು ಮಾಡುವಂತಹ ತಪ್ಪುಗಳಿಗೆ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗುತ್ತೆ. ನೋಡ್ರಿ, ಈ ಒಂದು ದುರ್ಘಟನೆ ಸಂಕ್ರಾಂತಿ ಹಬ್ಬದಂದು ಮಹಾರಾಷ್ಟ್ರದಲ್ಲಿ ನಡೆದ ಘಟನೆ ಇದು. ಅವ್ರ ಪಾಡಿಗೆ ಅವರು ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿದ್ರೆ ಫೋನುಗಳಲ್ಲಿ ಮಾತಾಡಿಕೊಂಡು ಮೈಮರೆತು ಫೋನ್ಗಳಲ್ಲಿ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದರೆ ವಾಹನ ಹಿಂಬದಿಯಿಂದ ಬರುವಂತಹ ವಾಹನ ಏಕಾಏಕಿ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ತಾರೆ. ದಯವಿಟ್ಟು ಮುಂಜಾನೆ ವಾಕಿಂಗ್ ಮಾಡೋರು ಅಥವಾ ಪಟ್ಟಣಗಳಲ್ಲಿ ಬಸ್ ಇಳಿದು ನಿಮ್ಮ ನಿಮ್ಮ ಮನೆಗಳಿಗೆ ತೆರಳುವಂತಹ ಸಂದರ್ಭದಲ್ಲಿ ವಾಹನಗಳು ಬರುವ ಎದುರುಗಡೆ ನಿಮ್ಮ ಕಾಲ್ನಡಿಗೆ ಇರಲಿ. ಯಾಕೆಂದರೆ ನೀವು ವಾಹನಗಳು ಯಾವ ಕಡೆಯಿಂದ ಬರ್ತವೋ ಆ ಕಡೆಯಿಂದ ನೀವು ಬರ್ತಾಯಿದ್ರೆ ನಿಮ್ಮ ಬೆನ್ನಿಂದೆ ಏನು ನಡೆಯುತ್ತೆ ನಿಮಗೆ ಗೊತ್ತಾಗಲ್ಲ. ಅದೇ ನಿಮ್ಮ ಮುಖದ ಮುಂದ್ಗಡೆ ಅಂದರೆ ನೀವು ಬರುವ ಆಪೋಸಿಟ್ ವಾಹನಗಳು ಬರ್ತದೆ, ಮೇಲೆ ಬಂದರೆ ತಪ್ಪಿಸ್ಕೊಳ್ಳೋವಂಥ ಅವಕಾಶ ಇರುತ್ತೆ. ಯೋಚನೆ ಮಾಡಿ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಮುಂಜಾನೆ ಅಥವಾ ಸಂಜೆ ವಾ ಸಮಯದಲ್ಲಿ ವಾಕಿಂಗ್ ಮಾಡುವಂಥವ್ರಿಗೆ ಈ ವಿಚಾರವನ್ನು ತಿಳಿಸಿ, ಇನ್ನೊಂದಷ್ಟು ಜನಕ್ಕೆ ಈ ಒಂದು ಮಾಹಿತಿ ತಿಳಿಯಲಿ ಅನ್ನೋದು ನಮ್ಮ ಉದ್ದೇಶ. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇತರರಿಗೂ ತಿಳಿಬೇಕು ಅಂದರೆ ನೀವು ಯಾವ ರೀತಿ ನಡೆದುಕೊಂಡು ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನೀವು ತಿಳಿಸಿ. ಧನ್ಯವಾದಗಳು.